ಏನ್ ಲಡ್ಡು ಅದು? ಆನೆ ಲಡ್ಡು ಫೇವ್ರೇಟ್. ಇಲ್ಲಿ ನೋಡು. ಅದಕ್ಕೆ ನಮ್ಮ ಹುಡುಗಿ ಕೈ ಇಟ್ಕೊಂಡು ಕರ್ಕೊಂಡ್ ಬರ್ತೈತೆ.
ದಕ್ಷಿಣಕ್ರಮ 10 ರೂಪಾಯಿ.
ಏನಪ್ಪ, ನನ್ಗೆ ಗೊತ್ತಿಲ್ಲಪ್ಪ ಎಲ್ಲಿದ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನಾವು ರಾಯರ ದರ್ಶನಕ್ಕೆ ಹೋಗಿದ್ದೀವಿ ಅಂತ ಒಂದು ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ. ಆ ವ್ಲಾಗ್ದೇ ಕಂಟಿನ್ಯೂಷನ್ ಪಾರ್ಟ್ ಇದು. ನಿನ್ನೆ ನಾನು ತೋರಿಸಿದ್ದೆ ರಾಯರ ದರ್ಶನ ಮಾಡಿದ್ದೀವಿ ಅಂತ. ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಈಗ ಅಭಯ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ರಾಯರನ್ನು ನೋಡೋದಕ್ಕೆ ಹೋದ್ಮೇಲೆ ಇಲ್ಲೊಂದು ಕೆಲವೊಂದು ದೇವಸ್ಥಾನಗಳಿದ್ದಾವೆ, ಅಲ್ಲಿಗೆ ಹೋಗಿ ಬರಬೇಕು ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ಸುತ್ತಮುತ್ತ ಏನೇನಿದೆ, ಆಟೋದವರು ಅಥವಾ ಟ್ಯಾಕ್ಸಿ ಅವರು ಹೇಳಿದರೆ ಅವರೇ ಕರ್ಕೊಂಡೋಗಿ ಎಲ್ಲ ಹತ್ರನೂ ಕೂಡ ಅವರೇ ತೋರಿಸ್ಕೊಂಡು ಮತ್ತೆ ವಾಪಸ್ ಕರ್ಕೊಂಡು ಬಂದು ಮಂತ್ರಾಲಯಕ್ಕೇ ಬಿಡ್ತಾರೆ. ಅಂದರೆ ನಾವೆಲ್ಲಿರ್ತೀವಿ ರೂಮ್ ಹತ್ರ ಅಲ್ಲಿಗೆ ಬಿಡ್ತಾರೆ. ನಾವಿವಾಗ ಅಭಯ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಷ್ಟು ದೊಡ್ಡ ಆಂಜನೇಯ ಸ್ವಾಮಿ ಮೂರ್ತಿ ನೋಡಿ.
ಏನ್ ಲಡ್ಡು ಅದು? ಆನೆ ಲಡ್ಡು ಫೇವ್ರೇಟ್.
ಅಲ್ಲಿ ಒಂದು ಸ್ವಲ್ಪ ಹೊತ್ತು ದರ್ಶನ ಮಾಡಿಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಇವಾಗ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಆಂಜನೇಯನಿಗೆ ಪಂಚಮುಖ ಅಂತೆ. ಇಲ್ಲೆಲ್ಲ ನೋಡಬೇಕು ಅಂತ ಹೇಳಿದರು, ಹಾಗಾಗಿ ಇಲ್ಲಿಗೂ ಕೂಡ ಬಂದಿದ್ವಿ. ಅಲ್ಲೂ ಕೂಡ ಸ್ವಲ್ಪ ರಶ್ ಇತ್ತು, ಹಾಗಾಗಿ ಮುಂದೆ ಮತ್ತು ಹಿಂದೆ ಎರಡೂ ಕಡೆ ಹೋಗೋ ವ್ಯವಸ್ಥೆ ಇದೆ. ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಷ್ಟೊಂದೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲದನ್ನು ಕೂಡ. ಆದರೆ ರೋಡ್ ವ್ಯವಸ್ಥೆ ಅಷ್ಟು ಚೆನ್ನಾಗಿರಲಿಲ್ಲ. ಜಾಸ್ತಿ ಮಳೆ ಎಲ್ಲ ಬಂದರೆ ಮಡ್ ರೋಡು, ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೋನೆ ಬರೋ ಥರ ಇತ್ತು. ಇವತ್ತೊಂದು ದಿನ ಬರ್ದೋದ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಇತ್ತು. ಕೊನೆಗೂ ಆ ಮಳೆ ಏನು ಬರಲಿಲ್ಲ. ಆ ಲಡ್ಡುಗಂತೂ ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಸಾಕಾಗಿತ್ತು ಅಂತ ಹೇಳ್ಬೋದು. ಹಾಗೆ ನಾನು ಎತ್ಕೊಂಡಿರೋದೇ ಕಡಿಮೆ. ಮಾಮ ಆಗಿರ್ಬೋದು, ಅಕ್ಕಂದ್ರಾಗಿರ್ಬೋದು ಅಥವಾ ದೊಡ್ಡಮ್ಮ ಆಗಿರ್ಬೋದು, ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಹೊತ್ತು ಎತ್ಕೊಳ್ತಾ ಇದ್ರು. ಲಡ್ಡುಗೆ ಅಷ್ಟು ನೆಟ್ಸಿಲ್ಲ, ಆದ್ರೂ ಕೂಡ ಅವಳಿಗೂ ಕೂಡ ಸುಸ್ತಾಗಿರುತ್ತೆ ಓಡಾಡಿ ಓಡಾಡಿ. ಇಲ್ಲಿ ಯಾರು ಬೇಡ, ನೀನೇ ಎತ್ಕೋ ಅಮ್ಮ, ನೀನೇ ಎತ್ಕೋ ಅಮ್ಮ ಅಂತ ದೊಡ್ಡಮ್ಮ ಎಲ್ಲ ನಾನು ಎತ್ಕೊತೀನಿ ಬಾ ಅಂತ ಅಂದ್ರೂ ಬೇಡ, ನೀನೇ ಎತ್ಕೋ ಅಂತ.
ಹಾಗೆ ಅಲ್ಲಿ ಒಳಗೆ ವೀಡಿಯೋ ಏನು ಮಾಡೋ ಆಗಿಲ್ಲ. ಅಲ್ಲಿ ದರ್ಶನ ಮಾಡಿಕೊಂಡು ಇವಾಗ ಇಲ್ಲಿ ಬಂದ್ವಿ. ನೋಡಿ, ಇಲ್ಲಿ ಹಾಸಿಗೆ ದಿಂಬು ಅಂತೆಲ್ಲ ಇದೆಯಲ್ಲ, ಇಲ್ಲೆಲ್ಲ ನಿಂತ್ಕೊಂಡು ಈ ರೀತಿಯಾಗಿ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಸ್ಟೋರಿ ಏನಂತ ನಮಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾವು ಮುಂಚೆನೇ ಹಾಗೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲೊಬ್ಬರು ಅಲ್ಲೇ ಇರೋರಂತೆ ಆ ಸ್ಟೋರಿ ಹೇಳಿದರು. ಕೇಳಿದರೆ ಮೈಯೆಲ್ಲ ಜುಮ್ ಅನ್ನಿಸ್ತಾ ಇತ್ತು, ಆ ಥರ ಸ್ಟೋರಿ ಹೇಳಿದರು. ಹಾಗೆ ಅವ್ರ ವಾಯ್ಸ್ ತುಂಬಾ ನಿಧಾನಕ್ಕೆ ಬರ್ತಾಯಿತ್ತು, ಹಾಗಾಗಿ ಅಷ್ಟು ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ. ಎಲ್ಲರೂ ಈ ರೀತಿಯಾಗಿ ಕಲ್ಲನ್ನು ಕಟ್ಟಿ ಹೋಗ್ತಾಯಿದ್ರು. ಆ ರೀಸನ್ ಕೇಳಿದ್ವಿ, ಯಾಕೆ ಈ ರೀತಿ ಮಾಡಬೇಕು ಅಂತ. ಅದಕ್ಕೆ ಅಲ್ಲಿದ್ದವ್ರು ಹೇಳಿದರು, ಈ ರೀತಿಯಾಗಿ ಮಾಡಿದರೆ ಅವ್ರ ಕಷ್ಟ ಕಡಿಮೆ ಆಗುತ್ತೆ, ಅಥವಾ ಮನೆ ಕಟ್ಟಿಲ್ಲ ಅನ್ನೋರು ಈ ರೀತಿ ಕಲ್ಲು ಮೇಲೆ ಕಲ್ಲನ್ನು ಜೋಡಿಸಿದ್ರೆ ಮನೆ ಕಟ್ಟಬಹುದು ಅಂತ. ಇವರಂತೂ ತುಂಬಾ ಚೆನ್ನಾಗಿ ಸ್ಟೋರಿ ಹೇಳಿದರು. ಅವ್ರ ಬಾಯಲ್ಲೇ ಆ ಸ್ಟೋರಿ ಕೇಳಿದರೆ ಇನ್ನೂ ಚೆನ್ನಾಗಿರೋದು. ಆದರೆ ಅವ್ರ ವಾಯ್ಸ್ ತುಂಬ ಅಂದರೆ ತುಂಬಾ ನಿಧಾನವಾಗಿ ಕೇಳಿಸ್ತಾ ಇತ್ತು, ಅಷ್ಟು ಕ್ಲಿಯರಾಗಿ ಕೇಳಿಸೋದಿಲ್ಲ ಅಂತ ನನಗೆ ಅವ್ರು ಎಷ್ಟು ಹೇಳಿದ್ರು ಅಷ್ಟು ಸ್ವಲ್ಪ ನಾನು ಹೇಳ್ತಾ ಇದ್ದೀನಿ. ಅವರಷ್ಟು ಚೆನ್ನಾಗಿ ನನಗೆ ಹೇಳೋದಕ್ಕೆ ಬರೋದಿಲ್ಲ, ನಾನು ಸ್ವಲ್ಪ ಹಾಗೇ ಹೇಳ್ತಾ ಇದ್ದೀನಿ. ಕಲ್ ಮೇಲೆ ಕಲ್ಲನ್ನು ಇಲ್ಲಿ ಯಾಕೆ ಕಟ್ಟಬೇಕು ಅಂತ ಹೇಳಿದರೆ, ಇಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಇದ್ದಾರಲ್ಲ, ನೈಟ್ ಇಲ್ಲಿಗೆ ಮಲಗೋದಕ್ಕೆ ಬರ್ತಾರಂತೆ. ಕೆಳಗೆ ಬಂಡೆ ಇದೆಯಲ್ಲ ಅದು ಹಾಸಿಗೆ, ಇನ್ನೊಂದು ಬಂಡೆ ಪಕ್ಕದಲ್ಲಿದೆ, ಅದಕ್ಕೆ ಅಟ್ಯಾಚ್ ಆಗೇ ಇದೆ ಅಲ್ಲ, ಅದು ತಲೆದಿಂಬಂತೆ. ಮೇಲೆ ಇನ್ನೊಂದು ಬಂಡೆ ಇದೆ, ಅದು ಹೊತ್ತಿಗೆ ಅಂತೆ. ಅಲ್ಲೇ ಅದನ್ನೇ ಹಾಕಿರೋದು, ದಿಂಬು ಹೊತ್ತಿಗೆ ಹಾಸಿಗೆ ಅಂತ ಅಲ್ಲಿ ಹಾಕಿದ್ದಾರೆ, ತೋರಿಸಿದೆ ನಿಮಗೆ. ಇಲ್ಲಿ ನೋಡಿ ಬಂಡೆ ಕಾಣಿಸ್ತಾ ಇದೆಯಲ್ಲ, ಸೇಮ್ ಅದು ವಿಮಾನ ಥರನೇ ಇದೆ. ಅಲ್ಲಿ ರಾಯರು ಬಂದು ಅದರಲ್ಲಿ ನೈಟ್ ಹೊತ್ತು ಸಂಚಾರಕ್ಕೆ ಹೋಗ್ತಾರಂತೆ. ಇಲ್ಲಿ ಈ ರೀತಿ ಕಲ್ಲುಗಳನ್ನು ಕಟ್ಟಿ ಹೋದರೆ ನೈಟ್ ಆಂಜನೇಯ ಸ್ವಾಮಿ ಮಲಗೋದಕ್ಕೆ ಬರ್ತಾರಲ್ಲ, ಆವಾಗ ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಅವರಿಗೆ ತಿಳಿಯುತ್ತೆ, ಅವರು ನಮಗೆ ಈಡೇರಿಸ್ತಾರೆ ಅನ್ನೋದು ನಂಬಿಕೆ, ಇಲ್ಲಿರೋರ ನಂಬಿಕೆ ಅದು. ಎಷ್ಟು ಜನ ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಅವ್ರು ಹೇಳೋ ಥರಕ್ಕೆ ಕರೆಕ್ಟಾಗಿ ಹೊಂದಾಣಿಕೆ ಆಗೋ ಥರನೇ ಇತ್ತು. ಅಲ್ಲಿ ಸೇಮ್ ಬಂಡೆ ಎಲ್ಲ ವಿಮಾನ ಥರನೇ ಕಾಣಿಸ್ತಾ ಇತ್ತು. ಇಲ್ಲಿ ಆ ಬಂಡೆ ಯಾವುದ್ರ ಮೇಲೆ ನಿಂತಿದೆ ಅನ್ನೋದೇ ಗೊತ್ತಾಗೋದಿಲ್ಲ, ಸ್ವಲ್ಪ ಅಟ್ಯಾಚ್ ಆಗಿದೆ ಅಷ್ಟೇ. ಅದು ಎಷ್ಟು ನೀಟಾಗಿ ನಿಂತಿತ್ತು, ಸೇಮ್ ಹಾಸಿಗೆ ತಲೆದಿಂಬು ಹೊತ್ತಿಗೆ ಅದೇ ರೀತಿಯಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಅವರು ಚೆನ್ನಾಗಿ ಹೇಳಿದರು, ಕೇಳಿಸ್ಕೊಂಡು ಅಲ್ಲಿ ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಸ್ಟೋರಿ ಕೇಳಿ ಒಂಥರ ಖುಷಿ ಆಯಿತು. ನೋಡಿ ಮೇಲ್ಗಡೆ ಇರೋದು ಸೇಮ್ ವಿಮಾನ ಥರನೇ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ರಾಯರು ಅದರಲ್ಲಿ ಸಂಚಾರಕ್ಕೆ ಹೋಗ್ತಾರಂತೆ. ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಇವಾಗ ನಾವು ಲಕ್ಷ್ಮೀ ದೇವಿ ಟೆಂಪಲ್ ಇದೆ ಅಂತ ಇಲ್ಲಿ, ಇಲ್ಲೇ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಲಕ್ಷ್ಮೀ ದೇವಿ ಟೆಂಪಲ್ ರಾಯರಿಗೆ ಪ್ರತ್ಯಕ್ಷವಾಗಿ ದರ್ಶನನ ನೀಡಿದ್ರಂತೆ. ಅದಕ್ಕೋಸ್ಕರ ರಾಯರ ಮಠಕ್ಕೆ ಬಂದವರು ಅಲ್ಲಿಗೆ ಹೋಗಿ ಬರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ರೋಡಲ್ಲಿ ಉದ್ದಕ್ಕೂ ಕೂಡ ಗೋಲಿ ಸೋಡಾನ ಮಾರ್ತಾ ಇರ್ತಾರೆ. ನಾವು ಯಾರು ಕೂಡ ತೊಗೊಂಡು ಹೆಂಗೆ ಕುಡಿಲಿಲ್ಲ, ನಮ್ಗೆ ಯಾಕೋ ಕುಡಿಬೇಕಂತ ಅನ್ನಿಸ್ಲಿಲ್ಲ, ಅಷ್ಟೇನು ಇಷ್ಟ ಆಗೋದಿಲ್ಲ. ಐಸ್ ಕ್ರೀಮು ಆ ಥರದ್ದೆಲ್ಲ ಇಷ್ಟಪಟ್ಟು ತಿಂತೀವಿ, ಗೋಲಿ ಸೋಡಾ ಎಲ್ಲ ಅಷ್ಟೇನು ಇಷ್ಟ ಆಗೋದಿಲ್ಲ, ಯಾರು ಕೂಡ ತೊಗೊಳ್ಳಿಲ್ಲ. ಇವಾಗ ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ಟ್ರೈನಲ್ಲಿ ನಾವು ಅಷ್ಟು ದೂರ ಜರ್ನಿ ಮಾಡಿದ್ರೂ ಕೂಡ ಇಷ್ಟೊಂದು ಸುಸ್ತಾಗಿರಲಿಲ್ಲ. ಇವತ್ತು ಸ್ವಲ್ಪ ಟಯರ್ಡ್ ಆಗಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಏಕೆ ಅಂತಂದರೆ ಅಷ್ಟು ರೋಡ್ ಕೂಡ ಚೆನ್ನಾಗಿರಲಿಲ್ಲ. ಹಾಗಾಗಿ ಹಾಗೆ ಇಲ್ಲೊಂದು ಬಂಡೆ ಕಾಣಿಸ್ತಾ ಇದೆ ನೋಡಿ. ಎಲ್ಲರೂ ಯಾಕೆ ಈ ರೀತಿ ಬೆನ್ನನ್ನು ಬಂಡೆಗೆ ಉಜ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೆ ಫಸ್ಟ್. ಅಲ್ಲಿ ನಿಂತ್ಕೊಂಡು ಪೂಜಾರಿ ಹೇಳ್ತಾ ಇದ್ರು, ಆ ಬೆನ್ನನ್ನು ಈ ರೀತಿಯಾಗಿ ಬಂಡೆಗೆ ಟಚ್ ಮಾಡ್ಕೊಂಡು ಬನ್ನಿ, ಕಷ್ಟ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ರು. ಇಲ್ಲಿ ಲಕ್ಷ್ಮೀ ದೇವಿ ಇದ್ದಾರೆ.
ತಾನೆಗೆ ಬಂದು ಉದ್ಭವಮೂರ್ತ ಲಕ್ಷ್ಮೀದೇವಿ. ಮಂತ್ರಾಲಯಕ್ಕೆ ಹೋಗಿ ಬಂದ್ರೆ ನೀವು ರಾಘವೇಂದ್ರ ಸ್ವಾಮಿ ಪಕ್ಕದಲ್ಲಿ ಮಾಂಚಾಲಮ್ಮ ನೋಡಿ ಬಂದ್ರ ಚಿಕ್ಕ ದೇವಸ್ಥಾನ ಮಾಂಚಾಲಮ್ಮ. ಅವ್ರ ತರ ಆಹಾರದಲ್ಲಿ ಶಕ್ತಿ ಮಾತ ಮಹಾಲಕ್ಷ್ಮಿ ತಾಯಿ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಮೊದಲು ಇಲ್ಲಿಗೆ ಬಂದು ರಾಘವೇಂದ್ರ ಸ್ವಾಮಿಗಳು ಈ ಅಮ್ಮನ ಹತ್ರ ಅನುಗ್ರಹ ಪಡ್ಕೊಂಡ ಮೇಲೆ ಆ ಪಂಚಮುಖಿ ದೇವಸ್ಥಾನ ಹತ್ರ 12 ವರ್ಷದಲ್ಲಿ ತಪಸ್ ಮಾಡಿದ್ರು. ಅಲ್ಲಿ ಉದ್ಭವ
ಅದಕ್ಕೆ ನಮ್ಮ ಹುಡುಗಿ ಕೈ ಇಟ್ಕೊಂಡು ಕರ್ಕೊಂಬರ್ತೈತೆ. ನೀನು ಅವಳು ಎತ್ಕೊಂಬಂದಿಲ್ಲ, ಅವಳು ನಿನ್ನ ಕೈ ಹಿಡ್ಕೊಂಡು ಕರ್ಕೊಂಬಂದಾಳೆ.
ಇದೆಲ್ಲ ಕೌಂಟ್ ಆಗ್ತೈತೆ.
ಹೊಡೆದಿದ್ದಾಳೆ.
ದಕ್ಷಿಣಾಕ್ರಮ 10 ರೂಪಾಯಿ.
ನಾವು ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಇವಾಗ ಇನ್ನೊಂದು ಜಾಗಕ್ಕೆ ಬಂದಿದ್ದೀವಿ. ರಾಯರು ತಪಸ್ಸು ಮಾಡಿದ್ದಂತಹ ಜಾಗ ಅಂತ ಇದು. ಈ ಜಾಗನ ನಾನು ತುಂಬ ದಿನದಿಂದ ನೋಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೆ ರಾಯರಿಗೆ ಬಳಸುತ್ತಿದ್ದ, ಅಂದರೆ ರಾಯರಿಗೆ ಅಡುಗೆಗೆ ಬಳಸುತ್ತಿದ್ದ ಒಳಕಲ್ಲು ಕೂಡ ಅಲ್ಲೇ ಇದೆ ಅಂತ ತುಂಬ ಜನ ಹೇಳೋದನ್ನು ಕೇಳಿದ್ದೀನಿ. ಆ ರೀಲ್ಸಲ್ಲಿ ಯೂಟ್ಯೂಬಲ್ಲಿ ಎಲ್ಲ ಹಾಕಿರೋದನ್ನು ನೋಡ್ತಾ ಇದ್ದೆ. ಅದನ್ನು ನೋಡಿದಾಗೆಲ್ಲ ನಾನು ಕೂಡ ಅಲ್ಲಿಗೆ ಒಂದು ಸಲ ಹೋಗಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಫೈನಲಿ ಆ ಜಾಗಕ್ಕೆ ಬಂದ್ವಿ. ಅಲ್ಲಿ ಹಾಕಿದ್ದಾರೆ ಕೂಡ ರಾಯರಿಗೆ ಬಳಸುತ್ತಿದ್ದ ಒರಳುಕಲ್ಲು. ಅದನ್ನು ಒಂದ್ಸಲ ಮುಟ್ಟಿ ನಮಸ್ಕಾರ ಮಾಡಿದೆ. ತುಂಬಾ ಖುಷಿ ಆಯಿತು. ಹಾಗೆ ಎಲ್ಲಿ ನೋಡಿದ್ರೂ ರಾಯರ ಫೋಟೋನೇ ಕಾಣಿಸುತ್ತೆ. ಅಲ್ಲೆಲ್ಲ ನೋಡಿಕೊಂಡು ಇವಾಗ ಅಲ್ಲಿನ ಹೊಳೆಯಲ್ಲಿ ಚೆನ್ನಾಗಿ ನೀರು ಹೋಗ್ತಾ ಇತ್ತು. ಅಲ್ಲೂ ಕೂಡ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ. ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಿಸ್ಕೊಂಡು ನಮಸ್ಕಾರ ಮಾಡಿ ಒಂದು 10 ನಿಮಿಷ ಕೂತಿದ್ವಿ. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಪೂಜೆ ಎಲ್ಲ ಮಾಡಿಸಿ ಆದಮೇಲೆ ಡೈರೆಕ್ಟಾಗಿ ಹಾಗೆ ಬರಬಾರ್ದು, ಒಂದು 10 ನಿಮಿಷ ಕೂತಿದ್ದು ಎದ್ದು ಬರಬೇಕು ಅಂತ ಹೇಳ್ತಾರೆ. ಅಲ್ಲೂ ಕೂಡ ಕೂತ್ಕೊಂಡು ರಾಯರನ್ನ ನಮಸ್ಕಾರ ಮಾಡಿ ಅವರನ್ನು ಸ್ಮರಣೆ ಮಾಡಿಕೊಂಡು ಕೂತಿದ್ವಿ. ಅಲ್ಲಿ ಅಂಗಡಿಗಳು ಬುಕ್ಸ್ ಎಲ್ಲ ಇರುತ್ತೆ. ರಾಯರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದರೆ ಎಷ್ಟು ಬೇಕಾದರೂ ಫೋಟೋಸ್ ಸಿಗುತ್ತೆ, ಹಾಗೆ ಬುಕ್ಸ್ಗಳೆಲ್ಲ ಸಿಗುತ್ತೆ. ಆದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಹೊರಗಡೆ ಸಿಗೋದಕ್ಕಿಂತನೂ ಡಬಲ್ ತ್ರಿಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಅಷ್ಟು ಅಮೌಂಟ್ ಜಾಸ್ತಿ ಇರುತ್ತೆ. ಫೋಟೋಗಳಂತೂ ದೇವಸ್ಥಾನದ ಒಳಗೆ ಮಾತಾಡಿಸೋ ಹಾಗೆ ಇರೋದಿಲ್ಲ, ಅಷ್ಟು ಪ್ರೈಸ್ ಜಾಸ್ತಿ ಇರುತ್ತೆ. ಆದರೆ ಹೊರಗಡೆ ಮಾರ್ತಾ ಇರ್ತಾರಲ್ಲ, ಅವ್ರ ಹತ್ರ ಬೇಕಾದರೆ ತಗೊಳ್ಬಹುದು. ಅವರು ಪರವಾಗಿಲ್ಲ ಅನ್ನೋ ರೇಟಿಗೆ ಕೊಡ್ತಾರೆ.
ಹಾಗೆ ಕಲಕ ಯಾಕೆ ಬಂದಿಲ್ಲ ನಿಮ್ಮ ಜೊತೆ ಟ್ರಿಪ್ಪಿಗೆ ಅಂತ ಕಮೆಂಟ್ ಹಾಕಿದ್ದೀರಾ. ಯಾಕೆ ಅಂತಂದರೆ ನಿಮಗೂ ಗೊತ್ತಿರೋ ಹಾಗೆ ಕಲಕನಿಗೆ ಕಾಲು ನೋವಿದೆ, ಇನ್ನೂ ಅದು ಪೂರ್ತಿಯಾಗಿ ಹುಷಾರಾಗಿಲ್ಲ. ಓಡಾಡೋ ರೀತಿ ಇದ್ದಾರೆ, ಆದರೆ ಲಾಂಗ್ ಜರ್ನಿ 12 ಗಂಟೆ ಜರ್ನಿ ಆಗುತ್ತೆ ಟ್ರೈನಲ್ಲೇ, ಇನ್ನು ಬಸ್ಸು ಆಟೋ ಎಲ್ಲ ಬಿಟ್ಟು, ಹಾಗಾಗಿ ಲಾಂಗ್ ಜರ್ನಿ ಕೂರೋದಕ್ಕಾಗಲಿಲ್ಲ ಅಂತ ಬರಲಿಲ್ಲ. ಹಾಂ, thank you so much. ಎಷ್ಟೊಂದು ಅಬ್ಸರ್ವ್ ಮಾಡ್ತೀರಾ. ನಾವು ಯಾರೆಲ್ಲ ಟ್ರಿಪ್ ಹೋಗ್ತೀವಿ ಅದರಲ್ಲಿ ಒಬ್ಬರೇ ಒಬ್ಬರು ಮಿಸ್ ಆದರೂ ಕೂಡ ಯಾಕೆ ಬಂದಿಲ್ಲ ಅಂತ ಕೇಳ್ತೀರಾ. ದೊಡ್ಡಮ್ಮನೂರಿಗೆ ಹೋದಾಗ ಪವಿತ್ರಕ್ಕ ಯಾಕೆ ಬಂದಿಲ್ಲ ಅಂತ ಕೇಳಿದ್ರಿ, ಇವಾಗ ಕಲಕ್ಕ ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ. ಎಷ್ಟೊಂದು ಅಬ್ಸರ್ವ್ ಮಾಡ್ತೀರಾ, thank you so much. ಹಾಗೆ ಇಲ್ಲಿ ಸಗಣಿಯಲ್ಲಿ ಸಾರಿಸಿ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು, ಅಂದರೆ ರಂಗೋಲಿಯನ್ನು ಹಾಕಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ? ನನಗಂತೂ ರಂಗೋಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವತ್ತು ಗುರುವಾರ, ಹಾಗೆ ಶ್ರಾವಣದ ಕೊನೆಯ ಗುರುವಾರ, ಅಮಾವಾಸ್ಯೆಯ ಒಳಗೆ ಬರುವಂತಹ ಕೊನೆಯ ಗುರುವಾರ, ಹಾಗಾಗಿ ಪೂಜೆ ಎಲ್ಲ ನಡೀತಾ ಇತ್ತು ಅಲ್ಲಿ. ಇವಾಗ ನಾವು ರಾಯರ ಏಕಶಿಲಾ ಬೃಂದಾವನದ ಹತ್ರ ಬಂದಿದ್ವಿ. ಇವಾಗ ರಾಯರ ಏಕಶಿಲಾ ಬೃಂದಾವನದ ಬಗ್ಗೆ ಅಲ್ಲಿ ಅರ್ಚಕರು ಹೇಳ್ತಾ ಇದ್ರು, ಅದನ್ನು ಕೇಳಿಸ್ಕೊಂಡ್ವಿ. ಹಾಗೆ ಅದನ್ನು ವೀಡಿಯೋ ಮಾಡಬಾರ್ದು ಅಂತ ಹೇಳಿದರು, ಹಾಗಾಗಿ ವೀಡಿಯೋ ಏನೂ ಮಾಡಲಿಲ್ಲ. ಇದು ರಾಯರ ಏಕಶಿಲಾ ಬೃಂದಾವನ. ಅಲ್ಲೂ ಬಂದು ಎಲ್ಲ ನಮಸ್ಕಾರ ಮಾಡಿ, ಅಲ್ಲೂ ಕೂಡ ಮಂತ್ರಾಕ್ಷತೆ ಕೊಡ್ತಾರೆ, ತಗೊಂಡು ಇನ್ನು ಹೊರಡೋದು. ರಾಯರಿಲ್ಲಿ 12 ವರ್ಷ ಕೂತ್ಕೊಂಡು ತಪಸ್ಸನ್ನು ಮಾಡಿದ್ರಂತೆ, ಇದೇ ನದಿಲಿ ಸ್ನಾನ ಮಾಡೋರಂತೆ, ಅದನ್ನೆಲ್ಲ ಹೇಳ್ತಾಯಿದ್ರು. ನಾವಿವಾಗ ನೆಕ್ಸ್ಟು ಅಲ್ಲಿಂದ ಅಪ್ಪಣ್ಣಾಚಾರ್ಯರವರ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ರಾಯರ ಮೂಲ ಮಂತ್ರವಾದಂತಹ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಈ ಮಂತ್ರವನ್ನು ಬರೆದವರು ಅಪ್ಪಣ್ಣಾಚಾರ್ಯರಂತೆ. ಅವರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಸ್ವಲ್ಪ ಎಲ್ಲ ನೋಡ್ಕೊಂಡ್ವಿ, ಸ್ವಲ್ಪ ವೀಡಿಯೋಸ್ ಕೂಡ ಮಾಡಿಕೊಂಡೆ. ಸುತ್ತ ರಾಯರ ಬಗ್ಗೆನೇ ಏನಾದರೂ ಸ್ವಲ್ಪ ಇನ್ಫಾರ್ಮೇಷನನ್ನು ಹಾಕಿದ್ರು, ಅದನ್ನೆಲ್ಲ ಸ್ವಲ್ಪ ವೀಡಿಯೋ ಕ್ಲಿಪ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಾದರೆ ವೀಡಿಯೋನ ಪಾಸ್ ಮಾಡಿ ನೋಡಿ ಓದ್ಕೊಳ್ಬಹುದು. ಹಾಗೆ ರಾಯರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಅಂದರೆ ಅವರ ಮೂಲ ರೂಪ, ಅವರ ಅವರ ಅವತಾರಗಳು, ಮನೆತನದ ಹೆಸರು, ಗೋತ್ರ, ಈ ರೀತಿಯಾಗಿ ತಂದೆ ತಾಯಿ ಹೆಸರಾಗಿರ್ಬೋದು, ಹೆಂಡ್ತಿ ಹೆಸರು, ಮಗನ ಹೆಸರು, ಪ್ರತಿಯೊಂದನ್ನು ಕೂಡ ಬೋರ್ಡಲ್ಲಿ ಮೆನ್ಷನ್ ಮಾಡಿದರು. ಬೇಕಾದರೆ ಅದನ್ನು ಕೂಡ ವಿಡಿಯೋ ಪಾಸ್ ಮಾಡಿ ನೋಡಿ. ನಾವು ನೆಕ್ಸ್ಟ್ ಅಲ್ಲಿಂದ ಎಲ್ಲದನ್ನು ಕೂಡ ನೋಡಿಕೊಂಡು ರೂಮಿಗೆ ಹೋಗಿ ರೂಮನ್ನು ಸಂಜೆ ಖಾಲಿ ಮಾಡಬೇಕು ಅಂತ ಹೇಳಿದರು. 7 ಗಂಟೆಗೆ ರೂಮನ್ನೆಲ್ಲ ಖಾಲಿ ಮಾಡಿಕೊಂಡು ಇವಾಗ ರಾಯರ ದರ್ಶನಕ್ಕೆ ಅಂತ ಬಂದಿದ್ವಿ. ಮತ್ತೇನು ಒಳಗೆ ಹೋಗೋದಿಲ್ಲ, ಆಚೆಲೇ ತುಂಬ ಚೆನ್ನಾಗಿ ಯಾವ ರೀತಿಯಾಗಿ ಪೂಜೆ ಮಾಡ್ತಾರೆ ಪ್ರತಿಯೊಂದನ್ನು ಕೂಡ ಲೈವ್ ಆಗಿಯೇ ನೋಡಬಹುದು. ಆಚೆಲಿ ಕೂತ್ಕೊಂಡು ನೋಡಿದ್ವಿ ಒಂದು ಸ್ವಲ್ಪ ಹೊತ್ತು. ನಂತರ ನೈಟ್ ಊಟ ಬಿಸಿಬೇಳೆ ಬಾತಿತ್ತು. ಊಟ ಮುಗಿಸ್ಕೊಂಡು ನೈಟು ಟ್ರೈನ್ 11:30ಗೆ ಹೊರಡ್ತೀವಿ ನಾವು. ನಾನಂತೂ ಆಚೆಲಿ ಕೂತಿದ್ದಷ್ಟನ್ನು ಕೂಡ ರಾಯರನ್ನೇ ನೋಡ್ತಾ ಇದ್ದೆ. ಹಾಗೆ ನಾಳೆ ಏಕಾದಶಿ ಇದೆ, ಹಾಗಾಗಿ ಆ ನೈಟೇ ಸ್ವಲ್ಪನೂ ಹೂವೇನು ಬಿಡೋದಿಲ್ವಂತೆ, ಹೂವನ್ನೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಅದನ್ನೇ ಅಂದ್ಕೊಂಡು ಬಂದೆ. ನಾವು ಏಕಾದಶಿ ದಿನ ಬೆಳಗ್ಗೆ ನೆನ್ನೆ ಹೂವು ಮುಡಿಸಿರೋದನ್ನೆಲ್ಲ ತೆಗಿತೀವಿ, ನೈಟೇ ತೆಗಿಬೇಕಲ್ವ ಅಂತ ಅಂದ್ಕೊಂಡ್ವಿ. ಆ ಪೂಜೆಗೆ ಎಲ್ಲ ಹೂವನ್ನೆಲ್ಲ ತೆಗೆದು ಎಲ್ಲ ಇದು ಮಾಡ್ತಾಯಿದ್ರು, ಎಲ್ಲ ಕುತ್ಕೊಂಡು ನೋಡಿದ್ವಿ. ನನಗಂತೂ ಅಲ್ಲಿದ್ದಷ್ಟು ಕ್ಷಣನೂ ಕೂಡ ರಾಯರನ್ನೇ ನೋಡಿದ್ದೀನಿ. ವಿಡಿಯೋದಲ್ಲೂ ಕೂಡ ಮತ್ತೆ ಮತ್ತೆ ರಾಯರನ್ನೇ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಯಾಕೆಂದರೆ ನಾನು ಇಷ್ಟು ದಿನ ಅಂದ್ಕೊಂಡಿದ್ದೆ ನಾವು ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇರೋದೇ ರಾಯರನ್ನು ನೋಡೋದಕ್ಕೆ ಅಂತ.
ಹಾಗಾಗಿ ನಾನು ಇಷ್ಟಪಟ್ಟ ದಿನ ಬಂತು, ನಾನು ಖುಷಿಪಟ್ಟ ಗಳಿಗೆ ಬಂತು. ಹಾಗಾಗಿ ರಾಯರನ್ನು ನೋಡ್ಕೊಂಡ್ವಿ. ಅಲ್ಲಿಂದ ಮನೆಗೆ ಹೊರಡ್ತಾ ಇದ್ದೀವಿ. ಈಗ ನೈಟ್ 11:30 ಟ್ರೈನಿಗೆ ಹತ್ತಿದ್ವಿ. ಫಸ್ಟು ಸ್ವಲ್ಪ ರಶ್ ಇತ್ತು, ಹೋಗ್ತಾ ಹೋಗ್ತಾ ಸೀಟ್ ಸಿಕ್ತು. ಇವಾಗ ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ಇಲ್ಲಿಗೆ 11:30ಗೆ ಬಂದ್ವಿ. ತಿಂಡಿ ಏನು ಮಾಡಿರಲಿಲ್ಲ, ಹಾಗಾಗಿ ಹೋಟೆಲ್ಗೆ ಬಂದ್ವಿ. ಆ ಲಡ್ಡುಗೆ ನನಗೆ, ನಿತ್ಯಾಗೆ ಪೂರಿ, ಅಕ್ಕನಿಗೆ ಇಡ್ಲಿ, ಹಾಗೆ ಪಲಾವು, ಅವ್ರಿಗೆ ಏನೇನು ಬೇಕು ಎಲ್ಲ ತೊಗೊಂಡ್ರು. ಹೋಟ್ಲಲ್ಲಿ ತಿಂಡಿನ ಮುಗಿಸ್ಕೊಂಡು ಇವಾಗ ಊರಿಗೆ ಹೊರಡಬೇಕು. ಇವತ್ತು ಏಕಾದಶಿ ಇದೆ, ಹಾಗಾಗಿ ಮನೆಗೆ ಹೋಗಿ ಪೂಜೆ ಕೂಡ ಮಾಡಬೇಕು.
ನನಗೆ ಪೂರಿ ಅಂದರೆ ಫೇವ್ರೇಟ್.
ನಾನು ಹೊರಗಡೆ ಹೋದರೆ ಜಾಸ್ತಿ ತೊಗೊಳ್ಳೋದೇ ಪೂರಿ ಸಾಗು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.